ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಅಫ್ಕೋರ್ಸ್ ನೀವೆಲ್ಲ ಗೆಸ್ ಮಾಡಿರ್ತೀರ ಈಗಾಗಲೇ, ಒಂದು ಮೋಸ್ಟ್ ಇಂಪಾರ್ಟೆಂಟ್ ನಮ್ಮ ಲೈಫಲ್ಲೇ ತುಂಬ ಖುಷಿ ಪಡುವಂಥ ವಿಷಯ ನಮ್ಮ ಶುಕಿ. ಅವಳಿಗೆ 6 ಮಂತ್ಸ್ ಆಗಿದೆ. 6 ಮಂತ್ಸ್ ಸೆಲೆಬ್ರೇಷನ್ ಇವತ್ತು. ತುಂಬಾ ಎಕ್ಸೈಟೆಡ್ ಆಗಿ ನಾನು ಇದೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದೆ ಅಂತ ನಿಮಗೂ ಗೊತ್ತು. ನೀವು ತುಂಬಾ ಕಾಮೆಂಟ್ಸ್ ಮಾಡಿದ್ರಿ ಅದ್ರ ಬಗ್ಗೆ. ಈಗ ನಾನು ನಮ್ಮ ಮನೆಗೆ ಹೋಗಿದ್ದೆ. ಅಲ್ಲಿ ಬ್ಯಾಕ್ ಡ್ರಾಪ್ಸ್ ಎಲ್ಲನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಹೋಗಿದ್ದೆ. ಹೋಗಿ ನಾವು ಇಲ್ಲಿ ಎಲ್ಲ ಸೆಟ್ಟಿಂಗ್ ಮಾಡಿದ್ವಿ. ಬೆಲೂನ್ಸ್ ಎಲ್ಲನೂ ಹೇಮಂತ್ ಅವರು ಮತ್ತು ನಮ್ಮ ಅತ್ತೆ ಮಗನು ಸರ್ವೇಶು ಅವನು ಎಲ್ಲರೂ ಎಲ್ಪ್ ಮಾಡಿದ್ರು. ಫೈನಲಿ ಅವ್ರು ಕೇಕ್ ತರೋಕೆ ಹೋದರು. ಆ್ಯಂಡ್ ಧಾರಿಣಿ ಮತ್ತು ಪಲ್ಲವಿ ಸ್ವಲ್ಪ ಶೂಟ್ ಮಾಡೋಕ್ಕೆಲ್ಲ ಹೆಲ್ಪ್ ಮಾಡಿದ್ರು. ನಮ್ಮ ಧಾರಿಣಿ ಬ್ರಿಲಿಯಂಟ್ ಕೈಯಲ್ಲಿ ಶೂಟ್ ಮಾಡೋಕ್ಕೆ ಕೊಟ್ಟಿದ್ರೆ ಬೇರೆ ಏನೂ ಶೂಟ್ ಮಾಡಿಲ್ಲ ಅವಳು, ಬರೀ ಅಲ್ಲಿ ಸೆಟಪ್ಪನ್ನು ಮಾತ್ರ ಶೂಟ್ ಮಾಡಿದ್ಲು. ನಮ್ಮ ಕಾಲು ಕೈಯನ್ನು ಮಾತ್ರ ಶೂಟ್ ಮಾಡಿದ್ಲು. ಅದಕ್ಕೆ ವ್ಲಾಗ್ ಸ್ವಲ್ಪ ಚಿಕ್ಕದಾಗಿತ್ತು, ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಬೋದಾಗಿತ್ತು. ಆದರೂ ನಿಮಗೆ ಈ ವ್ಲಾಗ್ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ದರೆ ನನಗೆ ತಿಳಿಸಿ, ಓಕೆನಾ? ಫೈನಲಿ ನನಗಿದು ಆಲ್ರೆಡಿ ನಿಮಗೆಲ್ಲ ಏನೇನು ತೊಗೊಬಂದಿದ್ದೆ, ಎಲ್ಲೆಲ್ಲಿ ತಂದೆ, ಏನೇನು ಮಾಡಿದೆ ಅಂತ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಬಿಟ್ಟಿದ್ದೀನಿ. ನಾವು ಆಮೇಲೆ ಶುಕಿನ ಕೆಳಗಡೆ ಅಜ್ಜಿ ಹತ್ರ ಕೊಟ್ಟಿದ್ವಿ. ಯಾರೂ ಮನೇಲಿ ಇರಲಿಲ್ಲ, ಅವರೆಲ್ಲರೂ ಹೊರಗಡೆ ಹೋಗಿದ್ದರು. ಸರಿ ಅಂತ ಹೇಳ್ಬಿಟ್ಟು ಮಗುನ ಅಜ್ಜಿ ಕೈಯಲ್ಲಿ ಕೊಟ್ಬಿಟ್ಟು ಅವಳಿಗೆ ಊಟ ಎಲ್ಲ ಮಾಡಿಸಿ ಕೊಟ್ಬಿಟ್ಟು ಬಂದೆ ನಾನು. ಕೇಕ್ಗೋಸ್ಕರ ವೇಟ್ ಮಾಡ್ತಿದ್ವಿ. ಇದೇನು ಮಾಡಿದೆ ನಾನು, ಗೋಡೆಗೆಲ್ಲ ಸ್ಟಿಕ್ ಮಾಡೋದು ಬೇಡ, ಹಾಳು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಜಸ್ಟ್ ಹಾಗೆ ಕೂರಿಸಿದ್ವಿ. ಫ್ಯಾನ್ ಹಾಕಿದರೆ ಸೆಕೆ ಅಂದರೆ ಸೆಕೆ, ಫ್ಯಾನ್ ಹಾಕಿದರೆ ತುರಾಡ್ತಿದೆ ಬೆಲೂನ್ಸ್ ಅಂತೂ. ಬೆಲೂನ್ ಹಿಡ್ದು ಹಿಡ್ದಿನೇ ಸ್ವಲ್ಪ ಕಷ್ಟ ಆಗ್ಬಿಡ್ತು. ಇನ್ನು ಈ ಸ್ಟಾರ್ಸ್ ಅಂತೂ ನನಗೆ ಹೆಂಗೆ ಹಾಕಿದ್ರೂ ಸ್ಯಾಟಿಸ್ಫೈಯೇ ಆಗ್ತಾಯಿಲ್ಲ. ಹಿಂಗೆ ಹಾರ ಥರ ಬಿಟ್ಟರು ಸ್ಯಾಟಿಸ್ಫೈ ಆಗ್ತಾಯಿಲ್ಲ, ಉದ್ದುದ್ದಕ್ಕೆ ಬಿಟ್ಟರು ಸ್ಯಾಟಿಸ್ಫೈ ಆಗ್ತಾಯಿಲ್ಲ. ಇನ್ನೂ ಒಂದು 2-3 ತರಬೇಕಾಗಿತ್ತು ಅಂತ ನನ್ನ ಮನ್ಸಿಗೆ ಅನ್ನಿಸ್ತು. ಬಟ್ ಆದರೆ ಓಕೆ, ಆದರೂ ಪರವಾಗಿಲ್ಲ, ಚೆನ್ನಾಗೇ ಬಂದಿತ್ತು. ಫೈನಲಿ ಫೋಟೋಸ್ಗೆಲ್ಲನೂ ಸೂಪರ್ಬಾಗಿತ್ತು. ನನಗೆ ಇಲ್ಲಿ ನೋಡೋದಕ್ಕಿಂತ ನನಗೆ ಫೋಟೋಸ್ ತುಂಬಾ ಇಷ್ಟ ಆಯಿತು. ಸ್ವಲ್ಪ ಅದೇ ನಾನು ತೋರಿಸಿದ್ನಲ್ಲ ಲೈಟ್ಸು, ಆ ಲೈಟ್ಸ್ನೂ ಆ್ಯಡ್ ಆನ್ ಮಾಡಿದ್ದೀನಿ. ಆ್ಯಡ್ ಆನ್ ಮಾಡಿಬಿಟ್ಟು ಫೈನಲ್ ಲುಕ್ ಮಾತ್ರ ಸಕ್ಕತ್ತಾಗಿದೆ. ಲಾಸ್ಟಲ್ಲಿ ಫೋಟೋಸ್ ಆ್ಯಡ್ ಮಾಡ್ತೀನಿ, ನೀವು ನೋಡ್ಕೋಬೋದು. ಇನ್ನು ಶುಕಿ ಅಂತೂ ಜಾಲಿ ಜಾಲಿಯಾಗಿದ್ಲು. ಯಾವಾಗ್ಲೂ ಫೋಟೋಶೂಟ್ಗೆ ಅಷ್ಟು ಚೆನ್ನಾಗಿ ಸ್ಮೈಲಿಯಾಗಿರ್ತಾಯಿದ್ಲು. ಇವತ್ತೇ ಅವಳಿಗೆ ಇದೆಲ್ಲ ನೋಡ್ಬಿಟ್ಟು ಏನು ಅನ್ನಿಸ್ತೋ ಏನು ಕತೆನೋ ಗೊತ್ತಿಲ್ಲ, ಒಟ್ಟೆ ಸ್ಯಾಡಾಗಿದ್ಲು ಅಂತಲೇ ಇದ್ಲು. ಇವತ್ತು ಫುಲ್ಲು ಫೋಟೋಶೂಟ್ ಮಾಡಬೇಕಾದ್ರೆ ಫುಲ್ಲು ಒಂದರಲ್ಲೂ ಸ್ಮೈಲಿ ಇಲ್ಲ. ನಾನು ಹೇಮಂತ್ ಅವ್ರು ಎತ್ಕೊಂಡಿರೋದ್ರಲ್ಲಿ ಮಾತ್ರನೇ ಸ್ಮೈಲಲ್ಲಿರೋದು, ಅಲ್ಲಿ ಕೂರಿಸಿರೋದ್ರಲ್ಲೆಲ್ಲ ಸ್ಯಾಡಾಗೇ ಇದ್ದಾಳೆ. ಇನ್ನು ಫೈನಲಿ ನೋಡಿದ್ರಲ್ಲ ನೀವೇ, ಎಲ್ಲಿ ಸುತ್ತಿ ಎಲ್ಲಿ ಬಂದು ಏನು ತೆಗ್ದಿದ್ದಾಳೆ ಅಂದರೆ ಬ್ಯಾಕ್ ಡ್ರಾಪ್ನೇ ಶೂಟ್ ಮಾಡಿದ್ದಾಳೆ. ಈಗಲೂ ಧಾರಿಣಿನೇ ಶೂಟ್ ಮಾಡ್ತಾ ಇರೋದು. ಹೋದ್ರೋಗ್ಲಿ ಏನು ಮಾಡೋದು, ನಾನು ಎಡಿಟ್ ಮಾಡಿ ಎಡಿಟ್ ಮಾಡಿ ಎಡಿಟ್ ಮಾಡಿ ಸಾಕಾಯಿತು ನನಗೆ. ಇದು ಗೊತ್ತಲ್ಲ ರೋಲ್ ಆನ್ಸು, ಸ್ಯಾಟಿನ್ ಟೈಪ್ ಬರುತ್ತಲ್ಲ, ಅದನ್ನು ಸ್ಪ್ರಿಂಗ್ ಥರ ಇದೆಯಲ್ಲ ಅದನ್ನು ಒಂದೆರಡು ಬಿಟ್ಟಿದ್ದೆ. ನನ್ನ ಕೂದಲು ನಾನು ತಲೆಗೆ ಸ್ನಾನ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ಗಂಟಾಕೋಬಿಟ್ಟಿದ್ದೆ. ಏನು ಮಾಡಿದ್ರೂ ಒಣಗ್ತಾನೇ ಇಲ್ಲ. ಅವತ್ತು ಬೇರೆ ಚಳಿ ಚಳಿ ಆಗಿತ್ತ ವೆದರು, ಕಂಪ್ಲೀಟ್ಲಿ ಒಣಗಿಲ್ಲ. ಇನ್ನು ಕೇಕ್ ಬಂತು, ನೋಡ್ಕೊಬರೋಣ. ಸ್ವಲ್ಪ ಎಕ್ಸೈಟ್ ಆಗಿದೆ, ಬಟ್ ಆದರೆ ನನ್ನ ಎಕ್ಸ್ಪೆಕ್ಟೇಷನ್ಗೆ ಇರಲಿಲ್ಲ ಅಂತ ಅನ್ನಿಸ್ತು ನನಗೆ ಕೇಕು. ನಿಮಗೆ ಹೇಗೆ ಅನ್ನಿಸ್ತು ಅಂತ ನೀವು ತಿಳಿಸಿ. ಆ್ಯಕ್ಚುಲಿ ನನ್ನ ಎಕ್ಸ್ಪೆಕ್ಟೇಷನ್ನೇ ಬೇರೆ ಇತ್ತು. ಅವರು ನನ್ಗೆ ಒಂದೇನು ಇಷ್ಟ ಆಗಲಿಲ್ಲ ಅಂದರೆ ಅಲ್ಲ ಹಾಫ್ ಅಂತ ಬರೀರಿ ಅಂತ ಹೇಳಿದ್ದೆ. ಬಟ್ ಆದರೆ ನಾನು ವೈಟ್ ಕಲರಲ್ಲಿ ಮೋಲ್ಡಲ್ಲಿ ಹಾಕಿ ಬರೀರಿ ಅಂತ ಹೇಳಿದ್ದೆ. ಅವರು ಅದನ್ನು ಜಸ್ಟ್ ಒಂದು ಪಿಂಕಲ್ಲಿ ಬರೆದ್ಬಿಟ್ಟಿದ್ದಾರೆ. ಓಕೆ, ಅಡ್ಜಸ್ಟ್ ಮಾಡ್ಕೋಬೋದು, ಅದು ನಮ್ಮ ಡ್ರೀಮ್ ಅಲ್ವಾ. ನಮ್ಮ ಶುಕಿಗೆ ತುಂಬಾ ಆಸೆ ಪಟ್ಟು ನಾನು ಮಾಡಿದ್ದನ್ನು. ಅದು ಒಂದು ನನಗೇನು ಅಷ್ಟು ಚೆನ್ನಾಗಿ ಅನಿಸ್ಲಿಲ್ಲ. ಅದರಲ್ಲೂ ಬೈಸ್ಕೊಂಡು ಅದನ್ನು ತೆಗೆದ್ಬಿಟ್ಟು ಎಷ್ಟು ಕೇರ್ಲೆಸ್ಸಾಗಿ ಬಿಟ್ಬಿಟ್ಟು ಬಂದರೆ ಸರಿಯಾಗಿ ಬೈದರು. ಇನ್ನು ಬೈಸ್ಕೊಂಡು ಬಂದೆ ಅಷ್ಟೇ. ನಾನು ಮಾಡೋದಕ್ಕೂ ಅವ್ರು ಬೈಯೋದಕ್ಕೂ ಸರಿಯಾಗಿರುತ್ತೆ. ಯಾರು ಬೈತಾ ಇರೋದು ಅಂದರೆ ಇನ್ಯಾರೂ ಬೈಯಲ್ಲ, ಹೇಮಂತ್ ಅವರೇನೆ. ಹಂಗೆ ಮಾಡ್ತೀಯ ಹಿಂಗೆ ಮಾಡ್ತೀಯ ಅಂತ ಹೇಳ್ಬಿಟ್ಟು ನೋಡಿರಿ ಏನು ಮಾಡಿದೆ ಅಂತ ಸರಿಯಾಗಿ ಬೈದರು. ನಾನು ಸೈಲೆಂಟಾಗಿ ಎಸ್ಕೇಪ್ ಆಗ್ಬಿಟ್ಟು ಸೈಲೆಂಟಾಗಿ ಬಂದುಬಿಟ್ಟೆ ಮೇಲಕ್ಕೆ. ಇನ್ನು ಬಂದ್ರಾ ನಾನು ಎಲ್ಲ ಅರೇಂಜ್ ಮಾಡೋದನ್ನ ಗಾಳೀಲಿ, ಫ್ಯಾನ್ ಗಾಳೀಲಿ, ಅದು ಸರಿ ಇಲ್ಲ ಇದು ಸರಿ ಇಲ್ಲ, ಹಿಂಗೆ ಇಕ್ಕಿದ್ಯಾ ಹಂಗೆ ಇಕ್ಕಿದ್ಯಾ, ಹಂಗೆ ಮಾಡಿದ್ಯಾ ಹಿಂಗೆ ಮಾಡಿದ್ಯಾ ಅಂದರೆ ನಂಗಂತೂ ಸರಿಯಾಗಿ ಕೋಪ ಬಂದ್ಬಿಡುತ್ತೆ. ಆವಾಗ ಏನು ಮಾಡೋದು, ನಾವಿಬ್ಬರು ಡೆಡ್ ಆಪೋಸಿಟ್ಟು. ಹೆಂಗೆ ಅಂತಂದರೆ ನಾನು ಅವ್ರೊಂದು ಕಡೆ ನಾನೊಂದು ಕಡೆ ಹೋಗ್ತಾ ಇರ್ತೀನಿ. ಆದರೆ ಫೈನಲಿ ಅಡ್ಜಸ್ಟ್ ಆಗ್ತೀವಿ, ಆ ಥರ ಅಲ್ಲ. ಇವಾಗ ಒಂದು ಸತಿ ಡಿಸಿಷನ್ ತೊಗೋಬೇಕಾದ್ರೆ ಸರಿ ಸರ್ರಿಗೆ ಜಗಳ ಆಡ್ತೀವಿ, ಆಮೇಲೆ ಲಾಸ್ಟಲ್ಲಿ ಒಂದೇ ಡಿಸಿಷನ್ ಬರ್ತೀವಿ. ಅದೊಂದು ಚೆನ್ನಾಗಿ ಅನಿಸೋ ವಿಷಯ. ಏನು ಫುಲ್ ಹ್ಯಾಪಿನೋ ಹ್ಯಾಪಿ. ಫ್ರಾಕ್ ಹಾಕ್ತಾಯಿದ್ರು ಅಂತೂ. ಫ್ರಾಕ್ ಹಾಕಿದ್ಮೇಲಂತೂ ನಾನು ದುಡ್ಡು ಕೊಟ್ಟು ತಂದಿದ್ದಕ್ಕೂ ನಮ್ಮಿಬ್ರಿಗೂ ಖುಷಿ ಆಯಿತು. ನನಗಂತೂ ಒಳಗೊಳಗಡೆ ಖುಷಿ ಆಗ್ತಾಯಿತ್ತು. ಅವ್ರು ತೋರಿಸ್ಕೊತಾ ಇದ್ರು, ನಾನು ತೋರಿಸ್ಕೊತಾ ಇದ್ದಿಲ್ಲ ಅಷ್ಟೇ. ನನಗಂತೂ ಸುಮ್ಮನೆ ಖುಷಿ ಆಯಿತು ಆ ಫ್ರಾಕಿಂದ. ಎಲ್ಲರಿಗೂ ಖುಷಿ ಆಯಿತು. ನಿಮಗೆ ಹೇಗೆ ಅನ್ನಿಸ್ತು ಫ್ರಾಕ್, ಅವಳಿಗೆ ಹೇಗೆ ಕಾಣಿಸ್ತಿದೆ ಅಂತ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಖುಷಿ ಆಗುತ್ತೆ. ಏನೋ ಅಂತಾರಲ್ಲ, ಎತ್ತವರಿಗೆ ಹೆಗ್ಣ ಕೂಡ ಮುದ್ದು ಅಂತ ಹೇಳ್ತಾರಲ್ಲ, ಆ ಥರ ನಮ್ಮಗು ನಮಗೆ ಮುದ್ದಿರುತ್ತೆ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಓಪನ್ ಸ್ಟೇಟ್ಮೆಂಟ್ ನೀವು ನನಗೆ ತಿಳಿಸಿ, ಓಕೆನಾ? ನಾನೇನು ಅವಳಿಗೆ ಕ್ಲಿಪ್ಸು ಅಥವಾ ಏನೂ ಹಾಕಲಿಲ್ಲ. ನನಗೆ ಇಂಟೆನ್ಷನ್ ಏನಪ್ಪ ಅಂತಂದರೆ 6 ಮಂತ್ಸಲ್ಲಿ ಅವಳ ಕೂದಲು, ಬೇಸಿಕಲಿ ಅವಳ ಕೂದಲು ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ಅವಳು ಲೈಫ್ ಟೈಮ್ ಮೆಮರಿ ಆಗಿರಬೇಕು ತಾನೇ. ಈಗ ನಾವು ಚಿಕ್ಕವರಿರೋ ಫೋಟೋಸಲ್ಲೆಲ್ಲ ನನ್ನ ಕೂದಲಂತೂ ಚೆನ್ನಾಗಿದೆ, ನಮ್ಮ ಮೂವರೆಗೂ ಚೆನ್ನಾಗಿದೆ. ಇವಳ್ದು ಅದೇ ಥರ ಮೆಮೊರಿ ಇರಬೇಕು ಅನ್ನೋದು ರೀಸನ್ಗೋಸ್ಕರ ನಾನೇನೂ ಹಾಕಲಿಲ್ಲ. ಡೈರೆಕ್ಟಾಗಿ ಅವಳು ಖಾಲಿ ಖಾಲಿಯಾಗಿತ್ತಲ್ಲ ಅದನ್ನೇ ಸ್ವಲ್ಪ ಒದ್ಲಾಡಿ ಎಲ್ಲ ಹಾಳಾಗ್ಬಿಟ್ಟಿತ್ತು. ಸ್ನಾನ ಮಾಡಿಸಿ ಅವಳಿಗೆ ಒರೆಸಿದಾದ್ಮೇಲೆ ನಾನು ಏನೂ ಟಚ್ಚೇ ಮಾಡಿರಲಿಲ್ಲ. ಅದಕ್ಕೆ ಸ್ವಲ್ಪ ಬೌನ್ಸಿಯಾಗಿ ಕಾಣಿಸ್ಲಿ ಅಂತೇಳ್ಬಿಟ್ಟು ತೆಗೆದೆ. ಇನ್ನು ಒಂದು ಸ್ವಲ್ಪ ಫೋಟೋ ಶೂಟ್ಸ್ ಎಲ್ಲ ಮಾಡಿಕೊಂಡು ಬಂದ್ವಿ ನಾವಿಬ್ರು. ನೀನು ಎತ್ಕೊ ನಾನು ಎತ್ಕೊ, ನಾನು ಎತ್ಕೊ ನೀನು ಎತ್ಕೊ. ಅಯ್ಯೋ ಅವರಂತೂ ನೀನು ಅವ್ರಿಗೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಅವ್ರಿಗೆ ಅಷ್ಟು ನೀಟಾಗಿ ಮಗುನ ಎತ್ಕೊಳ್ಳೋಕೆ ಇನ್ನೂ ಬರ್ತಾಯಿಲ್ಲ.
ಇನ್ನೂ ಬರ್ತಾಯಿಲ್ಲ ಎತ್ಕೊಳ್ಳೋಕೆ, ಆರಾಮಾಗಿ ಕಂಫರ್ಟಬಲಾಗಿ ಎತ್ಕೊಳ್ಳೋಕೆ ಆಗ್ತಾಯಿಲ್ಲ ಇನ್ನೂ, ಅವ್ರಿಗೆ ಅಷ್ಟೊಂದು ಅಭ್ಯಾಸ ಇಲ್ಲ. ನಾನು ಆಮೇಲೆ ಹೆಂಗೋ ಮಾಡಿ ಅಡ್ಜಸ್ಟ್ ಮಾಡಿ ಇಟ್ಕೊಂಡು ಕೊಟ್ಟೆ. ಫೋಟೋ ಎಲ್ಲ ಚೆನ್ನಾಗಿ ಬಂದ್ರೂ ನಾನು ಹೆಂಗಾದ್ರೂ ಫೋಟೋ ತೆಗೀಲಿ, ಏ ಶರ್ಟ್ ಹಂಗೆ ಹೋಗ್ಬಿಟ್ಟೈತೆ, ಕೂಲ್ ಹಿಂಗೆ ಹೋಗ್ಬಿಟ್ಟೈತೆ. ಆ್ಯಕ್ಚುಲಿ ಇದ್ರಲ್ಲಿ ಕೂಲ್ ಹಂಗೆ ಹೋಗ್ಬಿಟ್ಟಿದ್ರೆ ಅದಕ್ಕೂ ಬೈಸ್ಕೊಂಡ ಸರಿ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಆಮೇಲೆ ಅವ್ರು ಮಾತ್ರ ನನ್ನ ಫೋಟೋ ತೆಗಿಯೋಕೆ ಮಾತ್ರ ಹೊಟ್ಟೆ ಕಿಚ್ಚು ಬೀಳ್ತಾರೆ, ನಾನು ಮಾತ್ರ ಅವ್ರ ಫೋಟೋ ಪ್ರತಿನಿತ್ಯ ಫೋಟೋ ತೆಗಿಬೇಕು, ಆ ಫೋಟೋ ತೆಗಿ, ಈ ಫೋಟೋ ತೆಗಿ, ಹಿಂಗೆ ವೀಡಿಯೋ ಮಾಡು, ಹಂಗೆ ವೀಡಿಯೋ ಮಾಡು. ನನಗೆ ಮಾತ್ರ ವೀಡಿಯೋನೇ ಮಾಡಲ್ಲ. ಮಗು ಬಂದರೆ ಬರೀ ಅವ್ರ ಜೊತೆಲೇ ವೀಡಿಯೋ ಮಾಡೋದು. ನನ್ನನ್ನು ಇನ್ನೂ ಅವರು ಒಂದು ವೀಡಿಯೋನ ತೆಗ್ದಿಲ್ಲ. ತೆಗಿ ಅಂತಂದರೆ ಏನು ಅವತಾರ ಮಾಡ್ತಾರೆ ಅಂತಂದರೆ, ನನಗೇನಾಗುತ್ತೆ, ಅಪ್ಪರ್ ಲಿಪ್ಪಲ್ಲಿ ಜಾಸ್ತಿ ಸೆಕೆ ಬರುತ್ತೆ. ಜಾಸ್ತಿ ಅಂದರೆ ಈಗಲಿಂದ ಅಲ್ಲ, ಕಾಲೇಜಿಂದನೂ ಅಷ್ಟೇ, ಅವಾಗಿಂದನೂ ಅಷ್ಟೇ. ನೋಡು, ಬಾವಿ ಬೋರ್ ಆಗ್ತೈತೆ, ಬೋರು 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 ಅಂತ ಹೇಳ್ತಾ ಇರ್ತಾರೆ. ಅರ್ಥ ಆಯಿತು ಅನಿಸುತ್ತೆ. ಸೆಕೆ ಬಂದಾಗ ಇಲ್ಲಿ ನೀರು ಹುಕ್ಕುತ್ತಲ್ಲ, ಹುಕ್ಕಿದಾಗ ಬೋರ್ ಆಗ್ತೈತೆ ನೋಡಲ್ಲಿ ಅಂತ ಹೇಳ್ತಾರೆ. ಆವಾಗ ಒಂಥರ ಇರಿಟೇಟ್ ಆಗುತ್ತೆ. ಅಫ್ಕೋರ್ಸ್ ಮನುಷ್ಯರು ಅಂದಮೇಲೆ ಎಲ್ಲರಿಗೂ ಅದು ನಾರ್ಮಲ್ ಅಲ್ವಾ, ಅದರಲ್ಲಿ ಏನಿದೆ ಸರಿ ಅಂತ ಹೇಳ್ಬಿಟ್ಟು ಹಂಗೋ ಹಿಂಗೋ ಮಾಡಿ ಒಂದಷ್ಟು ಫೋಟೋ ಇಡಿಸ್ಕೊಂಡು ಫೈನಲಿ ಬಂದ್ವಿ. ಬಂದುಬಿಟ್ಟು ಫೋಟೋಸ್ ಅಂತೂ ಸಖತ್ತು ಖುಷಿ ಆಯಿತು ನನಗೆ, ಅವ್ರಿಗೂ ತುಂಬಾ ಖುಷಿ ಆಯಿತು. ಅವ್ರು ಹೆಂಗೆ ಅಂತಂದರೆ ಅವ್ರ ಫೋಟೋ, ವಾವ್ ನನ್ನ ಚೆನ್ನಾಗೈತಾ, ನಂದು ನನ್ನ ಮಗಳು ಚೆನ್ನಾಗೈತಾ ಹ್ಞೂ ಹ್ಞೂ ಅಂತ ಅವರೇ ಒಂಥರ. ಏನೂ ಮಾಡೋಕ್ಕಾಗಲ್ಲ. ಅಫ್ಕೋರ್ಸ್ ನಾನು ಹೇಳಿದ್ನಲ್ಲ, ಅವ್ರ ಮಗಳು ಅವ್ರಿಗೆ ಮುತ್ತು ಅನ್ನೋ ಥರ ಒಂಥರ ಚೆನ್ನಾಗಿದೆ ಫೀಲಿಂಗು. ನಾವಿಬ್ಬರೇ ಇದ್ದಿದ್ದಕ್ಕೂ ಈಗ ಶುಕಿ ಬಂದು ಶುಕಿಗೋಸ್ಕರ ನಾವಿಬ್ಬರು ಜಗಳಾಡೋದಿದೆಯಲ್ಲ, ಅದು feeling totally it is amazing ಅಂತ ಹೇಳ್ಬೋದು. ಇನ್ನು ಫೈನಲಿ ನಾವು ಕೇಕ್ ಸೆಟ್ ಮಾಡಿದ್ವಿ. ಸೆಟ್ ಮಾಡಿದಾದಮೇಲೆ ಆ ಫೋಟೋಶೂಟ್ ಸ್ಟಾರ್ಟ್ ಮಾಡಿದ್ವಿ. ಫೋಟೋಶೂಟ್ ಸ್ಟಾರ್ಟ್ ಮಾಡಿದಾಗ ಅವಳನ್ನು ಆಟಾಡಿಸಿ ಆಟಾಡಿಸಿ ಎಷ್ಟು ಸುಸ್ತಾಯಿತು ಅಂತಂದರೆ, ಪಾಪ ಪಲ್ಲವಿ ಆಗಲಿ, ಸರ್ವೇಶ್ ಆಗಲಿ, ಧಾರಣಿ ಆಗಲಿ ತುಂಬಾ ಹೆಲ್ಪ್ ಮಾಡಿದ್ರು.
ಇದು ಇನ್ನೊಂದು ಬೇಕು.
ಕರೆಕ್ಟಾಗಿ ಬರ್ತೈತೆ ಮಾಮ.
ಹಾಂ, ವಿಡಿಯೋ ಬರ್ತಾ ಅದೇ.
ಅದನ್ನ
ಈಗ
ಇಲ್ಲ ನೋಡು,
ಇಲ್ಲ ನೋಡು ಮುಂದೆ.
ಅಲ್ಲೋಡಲ್ಲಿ ಗಿಲ್ಕಿ ನೋಡಲ್ಲಿ, ಅಲ್ಲೋಡಲ್ಲಿ.
ಲೇ.
ಆಯ್ತಾ ಆಯ್ತಾ, ಬೇಗ ಇಡಿ, ಕುತ್ತೋಳೆ ಕುತ್ತೋಳೆ.
ಇಲ್ಲ ಇಲ್ಲ ಇಲ್ಲ, ನೋಡಿಲ್ಲ.
ಓ ಚಿಕ್ಕಿ, ಇಲ್ಲೋಡಿ ಇಲ್ಲೋಡಿ, ಕೇಕೆ ಚಿನ್ನಿ, ಇಲ್ಲಿ ನೋಡಿ ಇಲ್ಲಿ. ಬೇಬಿ.
ಎಷ್ಟು
ಶುಕಿ.
ಚೆನ್ನಾಗಿ ಗೊತ್ತಾಯ್ತಾ?
ಅಮ್ಮ.
ಬೇಬಿ.
ಹಂಗೆ ಇಕ್ಕಂಡಿರ ನೀನು, ಹಂಗೆ ಇಕ್ಕರ, ಆ ಥರ ಜಾಸ್ತಿ ಇಕ್ಕಬೇಡ.
ನಗಿತಾನೇ ಇಲ್ಲ ಅವಳು.
ಹಾಂ, ಅಲ್ಲೇ ಇರು. ಇನ್ನ ಪ್ಯಾಕೆಟ್.
ಗೈ ಹಿಂದಾಳೆ ಇಡೀ ನಾನು ತಪ್ಪಿಸ್ತೀನಿ.
ಅರಡಲ್ಲಿ.
ಏಯ್.
ಬಾಬಾ. ಅಮ್ಲ.
ಯೋ ಶುಕಿ.
ನೋಡ, ಬಲೂನ್ಸ್ ನೋಡು ಚಿನಿ. ಧಾರ್ಮಿ, ಚಿಕ್ಕ ಬಲೂನ್ ಕೊಡು. ಅಲ್ಲಲ್ಲ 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 ಅಲ್ಲಲ್ಲ.
ಏಯ್ ಏಯ್.
ಇಲ್ಲ ನೋಡಿ, ಇಲ್ಲಿ ಬೆಲೂನು ಬೇಬಿಗ. ಇಂದ ಚಾರ್ ಇಂದ. ಹಿಡಿತಾ ಇದ್ಯಾ? ಕೈ ಎತ್ತಕ್ಕ ನಿಂದು ಹಿಡ್ಕೊಂತಾಳೆ.
ಏಯ್, ಸಖತ್ತು.
ಕೈ ಎತ್ಬಿಡು.
ಏನು ಫೈನಲಿ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಚೆನ್ನಾಗಿ ಬ್ಯಾಟಿಂಗ್ ಮಾಡಿಬಿಟ್ಟು ಕೇಕ್ ಅಂತೂ ಸ್ವರ್ಗ ಥರ ಸಕ್ಕತ್ತಾಗಿತ್ತು. ಯಮ್ ಅಂದರೆ ಯಮ್ ಆಗಿತ್ತು. ಈ ಫ್ಲೇವರ್ಸು, ರೈನ್ಬೋ ಫ್ಲೇವರ್ಸ್ ಸೂಪರ್ಬ್ ಆಗಿತ್ತು. ಅಷ್ಟೇ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ದುಡ್ಡು ಕೊಟ್ಟಿದ್ದಕ್ಕೆ ಮೋಸ ಇಲ್ಲ ಅಂತ ಹೇಳ್ಬಿಟ್ಟು ಚೆನ್ನಾಗಿ ತಿಂದು. ಇನ್ನು ಪಾಪ ಹುಡುಗರೆಲ್ಲ ಬಂದಿದ್ರಲ್ಲ, ಒಂದು ಸ್ವಲ್ಪ ಏನೇನೋ ತಿನ್ನೋಕೆ ತಂದಿದ್ದರು. ತಿಂದ್ಬಿಟ್ಟು ಫೈನಲಿ ಮನೆಗೆ ಪಾಪ ಅವರು ಹೊರಟರು. ನಾನು ಅಲ್ಲೇ ಇದ್ಬಿಟ್ಟು ಒಂದು ನೈಟ್ ಇದ್ಬಿಟ್ಟು ನಾನು ನೆಕ್ಸ್ಟ್ ಡೇ ಬಂದೆ. ಫ್ರಾಕ್ ಅಂತೂ ಕೇಕೆಲ್ಲ ಸ್ಮ್ಯಾಶ್ ಮಾಡಿ ಇನ್ನು ಫಸ್ಟ್ ಇಯರಲ್ಲಿ ಮಾಡೋಣ ಅಂದರೆ ಅವಳು ಇವಾಗಲೇ ಮಾಡಿಬಿಟ್ಲು. ಇನ್ನು ರಾತ್ರಿಗೆ ನಾನೇನು ಮಾಡಿದ್ದೆ, ಬಜ್ಜಿ ಮಾಡಿಬಿಟ್ಟು ಏನು ಮಾಡಿದ್ದೆ, ರಸಮ್ ಮಾಡಿದ್ದೆ. ಬಜ್ಜಿ ಮಾಡಿ ರಸಮ್ ಮಾಡಿ ರೈಸ್ ಮಾಡಿ ತಿಂದ್ವಿ. ಲೈಟಾಗಿ ಮಳೆ ಬೀಳ್ತಾಯಿತ್ತು, ಅದಕ್ಕೆ ಬಿಸಿ ಬಿಸಿ ಬಜ್ಜಿ ಮಾಡಿಕೊಂಡು ತಿಂದ್ಬಿಟ್ಟು ಮಜಾ ಮಾಡಿದ್ವಿ. ಆಮೇಲೆ ಶುಕಿ ಆಟ ಆಡ್ಕೊಂಡಿದ್ಲು, ಎತ್ಕೊಂಬಂದಿದ್ರು. ನೋಡಿ ಇವಾಗ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು.
ನಾವೇನಮ್ಮ?
ತಿಂತೀಯಮ್ಮ ಬಜ್ಜಿ? ಬಜ್ಜಿ ತಿಂತೀಯಾ?
ನಿದ್ದೆ ಬಂದೈತೆ.